ಇನ್ನು ಕಳೆದ ಕೆಲವು ದಿನಗಳಿಂದ ಒಂದಷ್ಟು ಗೊಂದಲಕ್ಕೆ ಕಾರಣವಾಗಿದ್ದು, ಒಂದಷ್ಟು ಪರ ವಿರೋಧ ಚರ್ಚೆಗಳಿಗೂ ಕಾರಣವಾಗಿದ್ದಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಬಲ ಹಿಂದೂ ನಾಯಕ ಅರುಣ್ ಕುಮಾರ್ ಪುತ್ತಿಲ ಅವರ ಬಿಜೆಪಿ ಸೇರ್ಪಡೆ ಇದೀಗ ಸುಖಾಂತ್ಯವನ್ನು ಕಂಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಲ ಅರುಣ್ ಕುಮಾರ್ ಪುತ್ತಿಲ ಅವರನ್ನ ಅತ್ಯಂತ ಗೌರವದಿಂದ ಸ್ವಾಗತಿಸಿ ನನ್ನ ಮಾತನ್ನು ಹೇಳಿದ್ದಾರೆ. ಯಾವುದೇ ಗೊಂದಲಗಳು ಇಲ್ಲ, ನಮ್ಮ ನಾಯಕರೇನು ಹೇಳ್ತಾರೆ ಅದನ್ನು ಮಾಡುವುದು ನಮ್ಮ ಕೆಲಸ, ಅವರೇನು ಹೇಳ್ತಾರೆ ಅದೇ ಹೇಳಿಕೆಗಳನ್ನು ನಾವು ನೀಡ್ತೀವಿ, ಆದ್ದರಿಂದ ಯಾವುದೇ ಗೊಂದಲಗಳಿಲ್ಲ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸುವುದಷ್ಟೇ ನಮ್ಮ ಗುರಿ ಅಂತ ಹೇಳಿದರು.
ನಿಜವಾಗಿ ಯಾವುದೇ ರೀತಿಯ ಗೊಂದಲ ಇಲ್ಲ. ಅರುಣ್ ಪುತ್ತಿಲ ಅವರು ಭಾರತೀಯ ಜನತಾ ಪಾರ್ಟಿಗೆ ಸೇರಬೇಕೆನ್ನುವ ಮಾತನ್ನು ನಾನು ಸಾಕಷ್ಟು ದಿನಗಳ ಹಿಂದೆ ಹೇಳಿದ್ದೆ. ನಂತರ ಸಾಕಷ್ಟು ಪ್ರಕ್ರಿಯೆಗಳು ಕೂಡ ಆಗಿದೆ. ನಿನ್ನೆ ಅಲ್ಲ ಮೊನ್ನೆ ಸ್ವತಃ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಈ ಮಾತುಕತೆ ಆಗಿದೆ. ಅವರು ಭಾರತೀಯ ಜನತಾ ಪಾರ್ಟಿಗೆ ಸೇರುವ ಬಗ್ಗೆ, ಮೋದಿ ಪರಿವಾರ ಬಗ್ಗೆ ಕೆಲಸ ಮಾಡುವ ಬಗ್ಗೆ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕೊಟ್ಟ ನಂತರ ಅವರನ್ನು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಕಚೇರಿ, ಜಿಲ್ಲಾ ಚುನಾವಣಾ ಅಥವಾ ಜಿಲ್ಲಾ ಕಚೇರಿಗೆ ಭೇಟಿ ಕೊಟ್ಟು ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಲಿಕ್ಕೆ ರಾಜ್ಯಾಧ್ಯಕ್ಷರು ಸೂಚನೆ ಕೊಟ್ಟಿದ್ದರು. ಈ ವಿಷಯವನ್ನು ಅವರಿಗೆ ಸಹ ಹೇಳಿದ್ದೆ ಮತ್ತು ನಾವು ಸಹ ಅದನ್ನೇ ಹೇಳಿದ್ದೇವೆ. ಮತ್ತು ನಿನ್ನೆ ಸಂಜೆ ಅವರು ಬರಬೇಕಿತ್ತು, ಇಲ್ಲಿ ಬರಬೇಕಿತ್ತು. ಆದರೆ ನನಗೆ ಇಲ್ಲಿ ಆ ಸಮಯಕ್ಕೆ ಬರಲಿಕ್ಕೆ ಆಗದ ಕಾರಣ ಅವರು ಇಲ್ಲಿ ಬರಲಿಕ್ಕೆ ಆಗಲಿಲ್ಲ. ಪುತ್ತೂರಿನ ಕಾರ್ಯಕರ್ತರ ಮಧ್ಯೆ ಮಾತಾಡೋದು ನನ್ನ ಜವಾಬ್ದಾರಿ. ಆ ನೆಲೆಯಲ್ಲಿ ಅವರ ಹತ್ರ ಮಾತಾಡಿ ಅವರಿಗೆ ಈ ಪ್ರಕ್ರಿಯೆ ಬಗ್ಗೆ ಅವರಿಗೆ ಕ್ಲಿಯರ್ ಮಾಡುವಂಥ ಕೆಲಸವನ್ನು ಮಾಡಿದ್ದೇನೆ. ಎಲ್ಲರೂ ಒಪ್ಕೊಂಡಿದ್ದಾರೆ.
ಆದರೆ ಪುತ್ತೂರು ಕಚೇರಿಯಲ್ಲಿ ನಿನ್ನೆ ನಡೆದಂಥ ಸಭೆಯಲ್ಲಿ ಅವರಿಗೆ ಯಾವುದೇ ಸ್ಥಾನಮಾನ ಕೊಡೋದ್ರ ಬಗ್ಗೆ ಏನಾದರೂ ಇದಾಗಿದೆ? ಯಾಕಂದರೆ ಅಲ್ಲಿ ವಿರೋಧ
ಪರಿವಾರದ ಜೊತೆಗೆ ಮೋದಿ ಪ್ರಧಾನಮಂತ್ರಿ ಕೆಲಸ ಮಾಡಲಿಕ್ಕೆಗೋಸ್ಕರ ಕೆಲಸ ಮಾಡ್ತೇನೆ ಅಂತ ಹೇಳಿದ ನಂತರ ಬೇರೆ ಚರ್ಚೆ ಬರುವುದಿಲ್ಲ ಅಂತ ಹೇಳಿದೆ ನಾನು.
ಅಲ್ಲಿ ಈಗ.
ಇನ್ನು ನಿನ್ನೆ ಅರುಣ್ ಪುತ್ತಿಲ ಸೇರ್ಪಡೆ ಸಂದರ್ಭದಲ್ಲಿ ಪುತ್ತಿಲ ಪರಿವಾರದ ಕೆಲವರಿಗೆ ಮತ್ತು ಮಾಧ್ಯಮದವರ ಮಧ್ಯೆ ಒಂದಷ್ಟು ಮಾತಿನ ಚಕಮಕಿ ನಡೆದಿತ್ತು. ಆದರೆ ಇದೆಲ್ಲವನ್ನು ಕೂಡ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ಸತೀಶ್ ಕುಂಪಲ ಅತ್ಯಂತ ಸಂಯಮದಿಂದ ಇರುವಂತೆ ಎಲ್ರಿಗೂ ಹೇಳಿದ್ದಾರೆ. ಜೊತೆಗೆ ನಾವು ಸಂಯಮದಿಂದ ಇರಬೇಕು, ಇದೇ ನಮಗೆ ಮುಖ್ಯ ಅನ್ನುವ ಮಾತನ್ನು ಹೇಳುವುದರ ಮೂಲಕ ಈ ಒಂದು ಪ್ರಕರಣಕ್ಕೆ ಮುಕ್ತಾಯವನ್ನು ಹಾಡಿದ್ದಾರೆ.